ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಸಹ ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಧರ್ಮ ಮತ್ತೆ ಕುಸುಮ ಇಬ್ಬರು ಮಾತನಾಡ್ತಿರ್ತಾರೆ. ಆಗ ಧರ್ಮ ಹತ್ರ ಹೇಗಾದ್ರೂ ಮಾಡಿ ಆದಿ ಪ್ರೀತಿನ ಭಾಗ್ಯ ಒಪ್ಪಿಕೊಂಡ್ರೆ ಅಷ್ಟೇ ಸಾಕು, ಅವರಿಬ್ಬರನ್ನ ಒಂದು ಮಾಡೋದು ಅಷ್ಟೇ ನನ್ನ ಕೆಲಸ ಅಂತ ಕುಸುಮ ಹೇಳಿದಾಗ, ಕುಸುಮ ಏನು ಅಂತ ಹೇಳ್ತಿದ್ಯಾ, ಈ ವಿಷಯ ಎಲ್ಲ ಮುಂಚೆನೆ ನನಗೆ ಯಾಕೆ ಹೇಳಲಿಲ್ಲ, ಈ ತರ ನಡೆದಿದೆ ಅಂತ ಹೇಳಿದಿದ್ರೆ ನಾನು ಏನಾದ್ರೂ ಸಹಾಯ ಮಾಡ್ತಿದ್ದೆ, ಆದ್ರೆ ಭಾಗ್ಯ ಇದಕ್ಕೆಲ್ಲ ಒಪ್ಕೋಬಹುದಾ ಅಂತ ನನಗಂತೂ ಅನ್ನಿಸ್ತಾ ಇಲ್ಲ, ಅನುಮಾನ ಬರ್ತಿದೆ ಅಂತ ಧರ್ಮ ಅವರು ಹೇಳ್ತಾರೆ. ಯಾಕೆ ಒಪ್ಪಿಕೊಳ್ಳಲ್ಲ, ಅವಳ ಜೀವನ ಪರ್ಯಂತ ಬರೀ ಅತ್ತೆ ಮಾವ ಗಂಡ ಸಂಸಾರ ಅನ್ನೋದರಲ್ಲೇ ಆಗೋಯ್ತು, ಅವಳ ಜೀವನದಲ್ಲಿ ಅವಳು ಏನು ಮಾಡಬೇಕು ಅಂತ ಯೋಚನೆ ಮಾಡಿಲ್ಲ, ಅದಕ್ಕೆ ಈಗಲಾದ್ರೂ ಅವಳ ಜೀವನದಲ್ಲಿ ಅವಳು ಏನ್ ಮಾಡ್ಬೇಕು ಅಂತ ನಿರ್ಧಾರ ತಗೊಳ್ಳಿ ಅಂತ ಬಿಟ್ಟಿದ್ದೀನಿ. ಭಾಗ್ಯ ಇದನ್ನೆಲ್ಲ ಒಪ್ಪಿಕೊಂಡ್ರೆ ಅಷ್ಟೇ ಸಾಕು ಅಂತ ಕುಸುಮ ಅವರು ಹೇಳ್ತಾರೆ. ಆದ್ರೆ ಆದಿ ಇದಕ್ಕೆಲ್ಲ ಕಾಯ್ತಾ ಕೂತ್ಕೋಬೇಕಲ್ಲ, ಭಾಗ್ಯ ಒಪ್ಪಿಕೊಳ್ಳೋವರೆಗೂ ಆದಿ ಕಾಯ್ತಾರ ಅಂತ ಧರ್ಮ ಹೇಳಿದಾಗ, ಯಾಕೆ ಕಾಯಲ್ಲ, ನಮ್ಮ ಆದಿ ಖಂಡಿತವಾಗ್ಲೂ ಭಾಗ್ಯ ಒಪ್ಪಿಕೊಳ್ಳೋವರೆಗೂ ಕಾಯ್ತಾ ಇರ್ತಾರೆ, ನೋಡ್ತಾ ಇರ್ಬೇಕು. ಆದ್ರೆ ಅಷ್ಟಕ್ಕೂ ಭಾಗ್ಯ ಅಂದ್ರೆ ಆದಿಗೆ ಅಷ್ಟೊಂದು ಇಷ್ಟ ಅಂತ ಕುಸುಮ ಹೇಳ್ತಾರೆ. ನೀವು ಯಾಕೆ ಒಂದ್ಸಲಿ ಆದಿ ಹತ್ರ ಮಾತನಾಡಬಾರದು, ಭಾಗ್ಯ ಒಪ್ಪಿಸಿಕೊಳ್ಳೋವರೆಗೂ ಕಾಯಬೇಕು ಅಂತ ಯಾಕೆ ಮಾತನಾಡಿ ಸಮಾಧಾನ ಮಾಡಬಾರದು ಅಂತ ಕುಸುಮ ಹೇಳಿದಾಗ, ಕುಸುಮ ನನಗಿಂತ ಹೆಚ್ಚಾಗಿ ಆದಿ ನಿನ್ನ ಜೊತೆನೆ ಚೆನ್ನಾಗಿ ಮಾತನಾಡೋದು, ನೀನು ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಧರ್ಮ ಹೇಳ್ತಾರೆ. ಹೌದು ರೀ, ನಾನೇನೋ ಹೇಳಿದ್ರೆ ಫ್ರೆಂಡ್ ಬೇಕು ಅಂತ ಸಮಾಧಾನಕ್ಕೋಸ್ಕರ ಹೇಳ್ತಿದ್ದಾರೆ ಅಂತ ಅನ್ನಬಹುದು, ಆದ್ರೆ ನೀವ್ ಹೇಳಿದ್ರೆ ಆಗ ಒಂದು ಸಮಾಧಾನ ಇರುತ್ತೆ ಅಲ್ವಾ, ಅದಕ್ಕೆ ನೀವು ಮಾತನಾಡಿದ್ರೆ ಒಳ್ಳೇದು ಅಂತ ಅನ್ನಿಸ್ತಿದೆ ಅಂತ ಕುಸುಮ ಹೇಳಿದಾಗ, ಸರಿ ಆಯ್ತು ಹಾಗಾದ್ರೆ ಮಾತನಾಡ್ತೀನಿ ಅಂತ ಧರ್ಮ ಹೇಳ್ತಾರೆ. ಅಷ್ಟಕ್ಕೂ ನಾನು ಈ ನಿರ್ಧಾರ ತಗೊಂಡಿರೋದು ಆ ತಾಂಡವ್ ವಾಪಸ್ ಬಂದು ಮತ್ತೆ ಭಾಗ್ಯನ ಜೊತೆ ಖುಷಿಯಾಗಿರಬಹುದು ಅಂತ ಅನ್ಕೊಂಡಿದ್ದೀರಾ? ಸಾಧ್ಯನೇ ಇಲ್ಲ. ಆ ತಾಂಡವ್ ಯಾವಾಗ ಶ್ರೇಷ್ಠನ ಜೊತೆ ಖುಷಿಯಾಗಿದ್ದಾರೆ ಅಂತ ಗೊತ್ತಾಯ್ತೋ ಅವಾಗಿಂದ ಇರೋ ಬರೋ ಸ್ವಲ್ಪ ನಂಬಿಕೆ ಆಸೆ ಎಲ್ಲ ಹೊರಟೋಯ್ತು. ನನಗೆ ಯಾವ ನಂಬಿಕೆನೂ ಇಲ್ಲ, ಆ ತಾಂಡವ್ ಅಂತೂ ಬರಲ್ಲ, ಅದಕ್ಕೆ ಈ ನಿರ್ಧಾರ ತಗೊಂಡಿರೋದು, ಭಾಗ್ಯ ಆದ್ರೂ ಖುಷಿಯಾಗಿರಲಿ ಅಂತ ನನ್ನ ನಿರ್ಧಾರ ಸರಿಯಾಗಿದೆ ಅಲ್ವಾ ಅಂತ ಕುಸುಮ ಹೇಳಿದಾಗ, ಸರಿಯಾಗೇ ಇದೆ, ನಾನು ಆದಿ ಹತ್ರ ಮಾತನಾಡ್ತೀನಿ ಅಂತ ಧರ್ಮ ಹೇಳ್ತಾರೆ. ಸ್ಟೇಷನ್ ನಲ್ಲಿ ತಾಂಡವ್ ಶ್ರೇಷ್ಠ ಬಂದಿಲ್ಲ ಅಂತ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ, ಇನ್ನು ಯಾವಾಗ ನನ್ನ ಬಿಡಿಸಿಕೊಂಡು ಹೋಗ್ತಾರೆ ಅಂತ. ಆದ್ರೆ ಸ್ಟೇಷನ್ ಅಲ್ಲಿ ಜೊತೆಲಿ ಇರೋ ವ್ಯಕ್ತಿ ಹೆಂಡತಿ ಬಂದು ಆಗ ನಿಮಗೋಸ್ಕರ ಅಂತ ಊಟ ತಗೊಂಡ್ ಬಂದಿದ್ದೀನಿ, ಬಿಸಿ ಬಿಸಿಯಾಗಿದೆ, ಹಾಗೇನೆ ನಿಮ್ಮನ್ನ ಬಿಡಿಸಿಕೊಂಡು ಹೋಗೋದಕ್ಕೆ ಎಲ್ಲ ತಯಾರಿ ಮಾಡಿದ್ದೀನಿ ಅಂತ ಆಗ ತಾಂಡವ್ ಜೊತೆಗೆ ಇರೋರು ಮನೆಯವರು ಬಂದು ಹೇಳಿದ ತಕ್ಷಣನೇ ಆಗ ತುಂಬಾನೇ ಖುಷಿಯಾಗುತ್ತೆ. ಸರಿ ಹಾಗಾದ್ರೆ ಆದಷ್ಟು ಬೇಗ ನನ್ನ ಬಿಡಿಸಿಕೊಂಡು ಹೋಗು, ಮನೆ ಊಟ ತಿಂದು ಎಷ್ಟು ದಿನ ಆಯ್ತು, ಹೊಟ್ಟೆ ತುಂಬಾ ಊಟ ಮಾಡ್ತೀನಿ ಅಂತ ಹೇಳಿ ಅವರೆಕಾಯಿ ಸಾಂಬಾರು ಅಂತ ಹೇಳಿ ತಾಂಡವ್ ಜೊತೆಗೆ ಇರೋರು ಊಟ ಮಾಡ್ತಾ ಇರ್ತಾರೆ. ಅದನ್ನ ನೋಡಿ ನನಗೆ ಊಟ ತಂದು ಕೊಡದೇ ಇರಲಿ, ಮೊದಲು ಇಲ್ಲಿಂದ ಬಿಡಿಸಿಕೊಂಡು ಹೋಗುವ ಅಂದ್ರೆ ನೀನ್ ಇಲ್ಲೇ ಇರು ಅದೇ ಒಳ್ಳೆಯದು ಅಂತ ಹೇಳ್ತಿದ್ದಾರೆ. ಅಲ್ಲ, ಇಲ್ಲಿರೋರೆಲ್ಲ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ, ಅವರ ಮನೆಯವರು ಬಿಡಿಸಿಕೊಂಡು ಹೋಗ್ಬೇಕು ಅಂತ ಎಷ್ಟೆಲ್ಲ ಪ್ರಯತ್ನ ಪಡ್ತಿದ್ದಾರೆ.
ಆದರೆ ಈ ಶ್ರೇಷ್ಠ ತನ್ನ ಲಾಭಕ್ಕೋಸ್ಕರ ನನ್ನ ಇಲ್ಲೇ ಇರು ಅಂತ ಹೇಳ್ತಿದ್ದಾರಲ್ಲ ಅಂತ ತುಂಬಾನೇ ಕೋಪ ಮಾಡ್ಕೊಂತಿರ್ತಾರೆ ತಾಂಡವ್. ಹಾಗೆ ಎಲ್ಲರೂ ಊಟ ಮಾಡ್ತಿರೋದನ್ನ ನೋಡಿ ತುಂಬಾ ಬೇಜಾರಾಗುತ್ತೆ ತಾಂಡವ್ಗೆ. ಮನೆ ಊಟ ತಿಂದು ನಾನು ಎಷ್ಟು ದಿನ ಆಗಿತ್ತು, ಅವರೆಕಾಯಿ ಸಾರು ನನಗೆ ತುಂಬಾನೇ ಇಷ್ಟ ಅಂತ ತಾಂಡವ್ ಅನ್ಕೊಂಡು ನೆನಪು ಮಾಡ್ಕೊಂತಿರ್ತಾರೆ. ಸರ್ ನೀರ್ ಖಾಲಿ ಆಗಿದೆ, ನೀರ್ ಕುಡಿ ಅಂತ ತಾಂಡವ್ ಇಸ್ಕೊಂಡು ಕುಡಿಬೇಕಾದ್ರೆ ಯಾವ ತರ ಇದೆ ಈಗ ಈ ಲೋಟದಲ್ಲಿ ನೀರು ಕುಡಿಯೋ ಪರಿಸ್ಥಿತಿ ಬಂದ್ಬಿಡ್ತು ಅಂತ ಸ್ಟೇಷನ್ ಅಲ್ಲಿ ತಾಂಡವ್ಗೆ ತುಂಬಾ ಬೇಜಾರಾಗುತ್ತೆ. ದೇವರೇ ದಯವಿಟ್ಟು ಹೇಗಾದ್ರೂ ಮಾಡಿ ಇಲ್ಲಿಂದ ಮೊದಲು ಬಿಡುಗಡೆ ಮಾಡಿಸು, ಇಲ್ಲಿಂದ ಮೊದಲು ಹೋಗ್ಬೇಕು ನಾನು ಅಂತ ತಾಂಡವ್ ದೇವರ ಹತ್ರ ಬೇಡ್ಕೋಬೇಕಾದ್ರೆ ಹಾಗೆ ಇನ್ಸ್ಪೆಕ್ಟರ್ ನೋಡಿ, ಏನು ದೇವರ ಹತ್ರ ಬೇಡ್ಕೊಂತಿದ್ಯಾ, ಮೊದಲು ಇಲ್ಲಿಂದ ಹೋಗ್ಬೇಕು ಅಂತ, ಈ ತಪ್ಪನ್ನ ಮಾಡೋಕೆ ಮುಂಚೆ ಯೋಚನೆ ಮಾಡ್ತಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ, ಈಗ ಏನ್ ಬ ಈಗ ಏನ್ ಮಾಡೋದು ಆ ಅನ್ಭವಿಸ್ಬೇಕು ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಭಾಗ್ಯನ ಮನೇಲಿ ಎಲ್ಲರ ಮನೇಲೂ ಲೈಟ್ ಇದೆ, ನಮ್ಮ ಮನೇಲಿ ಯಾಕೆ ಬರ್ತಿಲ್ಲ, ಏನೋ ಸಮಸ್ಯೆ ಆಗಿರಬೇಕು ಅಂತ ಮೊದಲು ರಿಪೇರಿ ಮಾಡೋರಿಗೆ ಫೋನ್ ಮಾಡ್ಬೇಕು ಅಂತ ಭಾಗ್ಯ ಹೇಳ್ತಾರೆ. ಅದಕ್ಕೆಲ್ಲ ಯಾಕಮ್ಮ ನನಗೆ ಗೊತ್ತಲ್ಲ, ನಾನೇ ಮಾಡ್ತೀನಿ ಅಂತ ಧರ್ಮ ಹೇಳಿದಾಗ, ಅಲ್ಲ ನಿಮಗೆಲ್ಲ ಬರುತ್ತಾ, ಸುಮ್ನೆ ಏನೋ ಮಾಡಕ್ಕೆ ಹೋಗಿ ಏನೋ ಎಡವಟ್ಟು ಮಾಡ್ಕೋಬೇಡಿ ಅಂತ ಕುಸುಮ ಹೇಳ್ತಾರೆ. ನನಗೆ ಇದೆಲ್ಲ ಗೊತ್ತಿಲ್ವಾ, ಇಂಥದ್ದು ಎಷ್ಟು ಕೆಲಸ ಮಾಡಿಲ್ಲ, ನಾನೇ ಸರಿ ಮಾಡ್ತೀನಿ ಅಂತ ಹೇಳಿ ರಿಪೇರಿ ಮಾಡೋರು ಬಂದು ಸರಿ ಮಾಡೋ ಅಷ್ಟರಲ್ಲಿ ನಾಳೆ ಬೆಳಗ್ಗೆ ಆಗಿರುತ್ತೆ ಅಂತ ಧರ್ಮ ಹೋಗಿ ಆಗ ಲೈಟ್ ಬರ್ತಿದ್ಯಾ ಅಂತ ನೋಡ್ತಿರ್ತಾರೆ. ಅಷ್ಟರಲ್ಲಿ ತನ್ವಿ ಬಂದು, ಅಮ್ಮ ನನಗೆ ಕ್ಲಾಸ್ ಬೇರೆ ಇದೆ, ಈಗ ನೋಡಿದ್ರೆ ಚಾರ್ಜ್ ಇಲ್ಲ, ಮೊಬೈಲ್ ಅಲ್ಲಿ ನಾನು ಏನ್ ಮಾಡ್ಲಿ, ಬೇಗ ಅಮ್ಮ ಆ ಏನಾದ್ರೂ ಮಾಡಿ ಅಂತ ತನ್ವಿ ಹೇಳಿದಾಗ ಒಂದ್ ಐದು ನಿಮಿಷ ಆಗ್ಬಿಡುತ್ತೆ, ಸರಿ ಹೋಗುತ್ತೆ ಅಂತ ಕುಸುಮ ಮತ್ತೆ ಧರ್ಮ ಹೇಳ್ತಾರೆ. ಅಲ್ಲ ಟೈಮ್ ಬೇರೆ ಆಗ್ತಿದೆ, ಈಗ ನೋಡಿದ್ರೆ ಚಟ್ನಿ ಬೇರೆ ರುಬ್ಬಿಲ್ಲ, ಅಡಿಗೆ ಬೇರೆ ಮಾಡಿಲ್ಲ, ಏನ್ ಮಾಡ್ಲಿ ನಾನು ಅಂತ ಭಾಗ್ಯ ಟೆನ್ಷನ್ ಅಲ್ಲಿ ಇರ್ಬೇಕಾದ್ರೆ ಭಾಗ್ಯ ಇದನ್ನ ಕಾಯ್ಕೊಂಡು ಕುತ್ಕೊಂಡ್ರೆ ಆಗಲ್ಲ, ಹೋಗಿ ಪಕ್ಕದ ಮನೆಯವರ ಹತ್ರ ಚಟ್ನಿ ರುಬ್ಬಿಸ್ಕೊಂಡ್ ಬಾ ಅಂತ ಕುಸುಮ ಹೇಳಿದಾಗ, ಬೇಡ ಬೇಡ ಸುನಂದ ನೀವೇ ಹೋಗಿ ಅಂತ ಕುಸುಮ ಹೇಳ್ತಾರೆ. ನಾನಂತೂ ಹೋಗಲ್ಲಪ್ಪ, ಹೋದ್ರೆ ಸುಮ್ನೆನೆ ಅದು ಇದು ಅಂತ ಮಾತನಾಡ್ತಾರೆ, ನಿಮ್ಮ ಮಗಳು ಮತ್ತೆ ಅವರ ಮನೆಯವರೆಲ್ಲ ಇಲ್ಲೇ ಬಂದು ಕೂತಿದ್ದಾರೆ ಅಂತ ಸುಮ್ನೆ ಏನೇನೋ ಮಾತನಾಡ್ತಾರೆ, ಅದನ್ನ ಕೇಳಿಸ್ಕೊಳ್ಳೋಕೆ ಆಗಲ್ಲ ನನಗೆ, ನಾನು ಹೋಗಲ್ಲ ಅಂತ ಸುನಂದ ಹೇಳಿದಾಗ, ಮಾತನಾಡಕ್ಕೆ ಏನೋ ಜನಗಳು ಏನ್ ಬೇಕಾದ್ರೂ ಮಾತನಾಡ್ತಾರೆ, ಅದು ಬಿಟ್ಟೆ ಇನ್ನೇನು ತಾನೇ ಕೆಲಸ ಅವರುಗಳಿಗೆ. ಅಷ್ಟಕ್ಕೂ ಅವರ ಮನೆಯಲ್ಲಿ ಎಷ್ಟೋ ಸಮಸ್ಯೆ ಇದ್ರೂ ಬೇರೆಯವರ ಮನೆಯಲ್ಲಿ ಏನು ನಡೀತಿದೆ ಅಂತ ನೋಡ್ತಾರೆ, ಅದಕ್ಕೆಲ್ಲ ಯೋಚನೆ ಮಾಡ್ತಾ ಕುತ್ಕೊಳ್ಳೋಕೆ ಆಗುತ್ತಾ ಸುನಂದ, ನಮ್ಮ ಕೆಲಸ ಆಗ್ಬೇಕು ಅಂತ ಕುಸುಮ ಹೇಳ್ತಾರೆ. ಅಷ್ಟರಲ್ಲಿ ಆದಿ ಕೂಡ ಬರ್ತಾರೆ. ಆಗ ಏನಾಯ್ತು ಅಂತ ಕೇಳಿದಾಗ, ಅದು ಏನೋ ಲೈಟ್ ಬರ್ತಾ ಇಲ್ಲ, ರಿಪೇರಿ ಆಗಿದೆ, ಅದನ್ನೇ ಸರಿ ಮಾಡ್ತಿದ್ದೆ ಅಂತ ಧರ್ಮ ಹೇಳಿದಾಗ, ಅಯ್ಯೋ ಸ್ವಿಚ್ ಆಫ್ ಮಾಡ್ಬೇಕು ಮೇನ್ ಅಂತ ಗೊತ್ತಿಲ್ವಾ ನಿಮಗೆ, ಅದನ್ನ ಮಾಡಿದ್ದೀರಾ ಅಂತ ಆದಿ ಹೇಳಿದಾಗ, ಅಯ್ಯೋ ಮರತೆ ಹೋದೆ ಅಂತ ಧರ್ಮ ಹೇಳ್ತಾರೆ. ಮತ್ತೆ ಎಲ್ಲ ಗೊತ್ತು ನನಗೆ, ನನಗೆಲ್ಲ ಬರುತ್ತೆ ಅಂದ್ಬಿಟ್ರಿ, ಈಗ ನೋಡಿ ಏನಾಯ್ತು ಅಂತ, ಏನಾದ್ರೂ ಸಮಸ್ಯೆ ಆಗದಿದ್ರೆ ಏನ್ ಮಾಡ್ಬೇಕಾಗಿತ್ತು ಅಂತ ಕುಸುಮ ಆಗ ಬೈತಾರೆ ಧರ್ಮ ಅವರಿಗೆ. ಆಗ ಮೊದಲು ಹೋಗಿ ಆಫ್ ಮಾಡಿ, ಯಾರು ಆಫ್ ಮಾಡ್ತೀರಾ ಅಂತ ಆಗ ಆದಿ ಕೇಳಿದ ತಕ್ಷಣನೇ ನಾನ್ ಮಾಡ್ತೀನಿ ಅಂತ ತನ್ಮಯ್ ಹೋಗ್ತಾರೆ. ನಾನು ನಿಂತ್ಕೊಂಡು ಹೇಳ್ತೀನಿ ಅಂತ ಕುಸುಮ ಹೋಗಿ ಬಾಗಿಲಲ್ಲಿ ನಿಂತ್ಕೊಂಡು ಆಫ್ ಮಾಡು ಆನ್ ಮಾಡು ಅಂತ ಹೇಳ್ತಾರೆ. ಆಗ ಇದನ್ನೆಲ್ಲ ಮಾಡಕ್ಕೆ ನಿನಗೂ ಬರುತ್ತಾ ಆದಿ ಅಂತ ಕುಸುಮ ಕೇಳಿದಾಗ, ಎಲ್ಲ ಬರುತ್ತೆ, ನಾನು ಒಂದ್ ಐದು ನಿಮಿಷ ಟೈಮ್ ಕೊಡಿ, ನಾನೇ ಸರಿ ಮಾಡ್ತೀನಿ ಅಂತ ಆದಿ ಹೇಳ್ತಾರೆ. ಆಗ ಏನು ಬೇಡ, ರಿಪೇರಿ ಮಾಡೋರನ್ನ ನಾನೇ ಕರೆಸ್ತೀನಿ ಪರವಾಗಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ಪರವಾಗಿಲ್ಲ ಭಾಗ್ಯ, ನಾನೇ ಮಾಡ್ತೀನಿ ಅಂತ ಆದಿ ಹೇಳಿ ಸರಿ ಮಾಡಕ್ಕೆ ಅಂತ ಹೋಗ್ತಾರೆ. ನಿಜವಾಗ್ಲೂ ನಮ್ಮ ಆದಿ ಫ್ರೆಂಡ್ಗೆ ಏನು ಬರಲ್ಲ ಅನ್ನೋ ಹಾಗಿಲ್ಲ, ಎಲ್ಲನೂ ಬರುತ್ತೆ ಅಂತ. ಇಂಥ ಹುಡುಗನ್ನ ಮದ್ವೆ ಆಗೋದಕ್ಕೆ ಪಡೆಯೋದಕ್ಕೆ ಪುಣ್ಯ ಮಾಡಿರ್ಬೇಕು ಅಲ್ವಾ ಭಾಗ್ಯ ಅಂತ. ಇವರು ಮದ್ವೆ ಆಗೋ ಹುಡುಗಿ ಮಾತ್ರ ಪುಣ್ಯ ಮಾಡಿದ್ದಾರೆ ಅಂತ ಕುಸುಮ ಹೇಳ್ತಿರ್ಬೇಕಾದ್ರೆ ಈ ಕಡೆ ಬೀಗ್ತಿ ಅಮ್ಮ ಯಾಕೆ ಭಾಗ್ಯನ ಹತ್ರ ಇದನ್ನೆಲ್ಲ ಹೇಳ್ತಿದ್ದಾರೆ, ಅಯ್ಯೋ ಏನಾಗಿದೆ ಇವರಿಗೆ ಅಂತ ಸುನಂದ ಮನಸ್ಸಿನಲ್ಲೇ ಅನ್ಕೊಂತಾ ಇರ್ತಾರೆ. ಹಾಗೆ ಆಫ್ ಮಾಡಿ ಆನ್ ಮಾಡಿ ಅಂತ ಕುಸುಮ ಹೇಳ್ಬೇಕಾದ್ರೆ ತನ್ಮಯ್ ಆಫ್ ಮಾಡಿ ಆನ್ ಮಾಡ್ತಿರ್ತಾರೆ. ಆಗ ಗೊತ್ತಿಲ್ಲದೆ ಕುಸುಮ ಅವರು ಬಿಡು ಅಂದಿದ ತಕ್ಷಣನೇ ಆಗ ತನ್ಮಯ್ ಆನ್ ಮಾಡಿದ ತಕ್ಷಣನೇ ಆದಿ ಸರಿ ಮಾಡಕ್ಕೆ ಹೋಗಿ ಆಗ ಕೆಳಗಡೆ ಬೀಳ್ತಾರೆ. ಅಮ್ಮ ಅಂತ ಜೋರಾಗಿ ಕಿರಿಚ್ಕೊಂಡು ಅಯ್ಯೋ ಏನಾಯ್ತು ಅಂತ ಹೇಳಿ ಗಾಬರಿಯಿಂದ ಕುಸುಮ ಹೋಗಿ ಆಫ್ ಮಾಡಿ ಬರ್ತಾರೆ. ಫ್ರೆಂಡ್ ಏನಾಯ್ತು ಅಂತ ಭಾಗ್ಯ ಮತ್ತೆ ಮನೆಯವರೆಲ್ಲರೂ ಟೆನ್ಷನ್ ಆಗಿರ್ತಾರೆ. ಆದಿ ಬಿದ್ದಿದ ತಕ್ಷಣನೇ ಶ್ರೇಷ್ಠ ಮಾತನಾಡಿರೋದನ್ನ ಪೂಜಾ ಯೋಚನೆ ಮಾಡ್ತಿರ್ತಾರೆ. ಕಿಶನ್ ಬಂದಿದ ತಕ್ಷಣನೇ ಏನಿದು, ಜಿಮ್ಮಿಂದ ಬಂದಿದ ತಕ್ಷಣ ಹೋಗಿ ಫ್ರೆಶ್ ಅಪ್ ಆಗುವಂತಿದ್ದೆ, ಇವತ್ ನೋಡಿದ್ರೆ ಸುಮ್ನೆ ಇದೆಯಲ್ಲ ಪೂಜಾ, ಏನ್ ಯೋಚನೆ ಮಾಡ್ತಿದ್ಯಾ ಅಂದಾಗ ಆ ಕಿಶನ್ ನಿನ್ನ ಹತ್ರ ಒಂದು ವಿಷಯ ಮಾತನಾಡಬೇಕಾಗಿತ್ತು ಅಂತ ಶ್ರೇಷ್ಠ ಮತ್ತೆ ಕನ್ನಿಕಾ ಮಾಡ್ತಿರೋ ಮೋಸದ ಬಗ್ಗೆ ಹಾಗೆ ಶ್ರೇಷ್ಠ ಮಾತನಾಡಿರೋದರ ಬಗ್ಗೆ ಎಲ್ಲದರ ಬಗ್ಗೆ ಹೇಳಿದ ತಕ್ಷಣನೇ ಏನ್ ಮಾತನಾಡ್ತಿದ್ಯಾ, ಇಷ್ಟೆಲ್ಲ ಮಾಡ್ತಿದ್ದಾರ ಕನ್ನಿಕಾ, ಅಪ್ಪ ಮತ್ತೆ ಅಣ್ಣ ಕಷ್ಟಪಟ್ಟು ಕಟ್ಟಿರೋ ಅಂತ ಕಂಪನಿನ ಕನ್ನಿಕಾನೇ ಮೋಸ ಮಾಡಿ ಇಷ್ಟೆಲ್ಲ ಮಾಡ್ತಿದ್ದಾರ ಅಂತ ತುಂಬಾನೇ ಕೋಪ ಮಾಡಿಕೊಂಡು ಇದನ್ನೆಲ್ಲ ಇಲ್ಲಿಗೆ ಬಿಟ್ಟರೆ ಸರಿ ಹೋಗೋದಿಲ್ಲ, ಕನ್ನಿಕಾ ಮತ್ತೆ ಶ್ರೇಷ್ಠ ಮಾಡ್ತಿರೋ ಪ್ಲಾನ್ ಹಾಗೆ ಸೇರ್ಕೊಂಡು ಮಾಡ್ತಿರುವಂತ ಎಲ್ಲಾ ಕೆಲಸಗಳು ಅಪ್ಪ ಮತ್ತೆ ಅಣ್ಣನಿಗೆ ಗೊತ್ತಾಗಲೇಬೇಕು ಅಂತ ಆ ಕಿಶನ್ ಕೋಪ ಮಾಡ್ಕೊಂತಾರೆ. ಹಾಗೆ ಕನ್ನಿಕಾ ಫೋನ್ ತಗೊಂಡು ನೋಡಿದ ತಕ್ಷಣನೇ ಶ್ರೇಷ್ಠ ಫೋನ್ ಮಾಡಿರೋದನ್ನ ನೋಡ್ತಾರೆ. ಶ್ರೇಷ್ಠ ಫೋನ್ ಮಾಡಿದ್ದಾರಲ್ಲ, ಅಲ್ಲ ನಾನು ಯಾವಾಗ ಮಾತನಾಡಿದೆ, ನಿದ್ದೆಗಣ್ಣಲ್ಲಿ ಏನಾದ್ರೂ ಮಾತನಾಡಿದ್ನಾ ಅಂತ ಯೋಚನೆ ಮಾಡ್ತಾ, ಅಲ್ಲ ನಾನು ಎದ್ದೇ ಇದ್ದೆ, ಈ ಸಮಯದಲ್ಲಿ ಎರಡು ನಿಮಿಷ ನಾನು ಮಾತನಾಡಿಲ್ವಲ್ಲ ನಿನ್ನೆ ಅಂತ ಆಗ ಯೋಚನೆ ಮಾಡ್ತಾ ಕನ್ನಿಕಾ ಆಗ ಪೂಜಾ ಫೋನ್ ಮಾ ತಗೊಂಡಿರೋದನ್ನ ನೆನಪು ಮಾಡ್ಕೊಂತಾರೆ. ಹಾಗಾದ್ರೆ ಶ್ರೇಷ್ಠ ಮಾತನಾಡಿರೋದು ಆ ಪೂಜನ ಹತ್ರನ, ಪೂಜಾ ಫೋನ್ ತಗೊಂಡಿದ್ದು ಶ್ರೇಷ್ಠನ ಹತ್ರ ಮಾತನಾಡಕ್ಕ ಅಂತ ಟೆನ್ಷನ್ ಮಾಡ್ಕೊಂಡು ಏನ್ ಮಾತನಾಡಿರಬಹುದು ಅಂತ ಕನ್ನಿಕಾಗೆ ಅನುಮಾನ ಶುರುವಾಗುತ್ತೆ. ಹಾಗೆ ನೀರಾಕಿ ಆ ದಿನ ಎದ್ದೇಳಿಸ್ತಾರೆ. ಮನೆಯವರೆಲ್ಲ ಟೆನ್ಷನ್ ಆಗಿರ್ತಾರೆ. ಅದು ಏನು ಆಗಿಲ್ಲ, ಸಮಾಧಾನ ಮಾಡ್ಕೊ, ಆರಾಮವಾಗಿರಿ, ಏನಾಯ್ತು ಅಂತ ಧರ್ಮ ಮತ್ತೆ ಕುಸುಮ ಎಲ್ಲ ಕೇಳಿದ ತಕ್ಷಣನೇ ಏನು ಆಗಿಲ್ಲ, ಆರಾಮವಾಗಿದ್ದೀನಿ ನಾನು, ಏನು ಆಗಿಲ್ಲ ಅಂತ ಆದಿ ಹೇಳ್ತಾರೆ. ನನ್ನ ಮಾತನ್ನ ಎಲ್ಲಿ ಕೇಳ್ತೀರಾ, ಒಂದು ಸಲ ಹೇಳಿದ್ರೆ ಯಾರಿಗೂ ಕೂಡ ಅರ್ಥ ಆಗೋದಿಲ್ಲ, ಬೇಡ ಅಂತ ಹೇಳ್ದೆ ತಾನೆ, ಆದ್ರೂ ಕೂಡ ಎಲ್ಲ ಬರುತ್ತೆ ಅಂತ ಹೋದ್ರೆ ನೋಡಿದ್ರೆ ಹೇಗಾಯ್ತು ಅಂತ, ನಾನು ಎಷ್ಟು ಸಲ ಹೇಳಿದ್ರು ನನ್ನ ಮಾತನ್ನ ಯಾರು ಕೇಳೋದೇ ಇಲ್ಲ ಅಂತ ಭಾಗ್ಯ ಕೂಗಾಡ್ತಾರೆ. ಭಾಗ್ಯ ಅವರೇ ಏನು ಆಗಿಲ್ಲ ಅಂತ ಹೇಳಿದ್ನಲ್ಲ ನೋಡಿ, ನಾನು ಚೆನ್ನಾಗೇ ಇದ್ದೀನಿ ಬಿಡಿ ಪರವಾಗಿಲ್ಲ ಅಂತ ಆದಿ ಹೇಳ್ತಾರೆ. ಏನಾದ್ರೂ ಸಮಸ್ಯೆ ಆಗಿದ್ದಿದ್ರೆ ಏನ್ ಮಾಡ್ಬೇಕಾಗಿತ್ತು, ನನ್ನ ಮಾತು ಕೇಳಿ ಅಂತ ಅದಕ್ಕೆ ಹೇಳೋದು ಅಂತ ಕೋಪ ಮಾಡ್ಕೊಂಡು ಭಾಗ್ಯ ಆದಿಗೆ ಬೈತಾ ಇರ್ತಾರೆ, ಕಾಳಜಿ ತೋರಿಸ್ತಾ ಇರ್ತಾರೆ. ಅದನ್ನ ನೋಡಿ ಎಷ್ಟು ಪ್ರೀತಿ ಇದೆ ಭಾಗ್ಯಂಗೆ ಅಂತ ಕುಸುಮ ಮನಸ್ಸಲ್ಲಿ ಅನ್ಕೊಂತಾ ಇರ್ತಾರೆ. ಆದಿಗೆ ಸಮಸ್ಯೆ ಆಗುತ್ತೆ, ಅದನ್ನ ನೋಡಿ ಮನೆಯವರೆಲ್ಲರಿಗೂ ಟೆನ್ಷನ್ ಆಗುತ್ತೆ. ಕನ್ನಿಕಾ ಬಗ್ಗೆ ಕಿಶನ್ಗೆ ಹೇಳ್ತಾರೆ ಪೂಜಾ. ಹೌದು ಸ್ನೇಹಿತರೆ, ಹೀಗೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.